ಮುಟ್ಟೆ ಇಡ್ಲಿನ ಇಡಕಂತ ನಮ್ದಾಳ ಗುದ್ದು ಗುದ್ದಾಗಲ ಯಂದು ಹೊಡೆದಾಡೋದಿಲ್ಲ ಮುಂದಿನ ಏನ್ ಅಂತ ಗೊತ್ತಾತ ನನಗ ಆದ್ರ ಜಾತಿ ಯಾವ್ದು ಅಂತ ಕೇಳಬೇಕಾಗುತ್ತೆ ಜಾತಿ ವಿಜಾತಿಯನ್ನ ಬೇಡ ದೇವನಲ್ಲಿ ದಾತನೇ ಜಾತ ಸರ್ವಜ್ಞ ಅಂತ ದೊಡ್ಡವರು ಹೇಳಿದ್ದು ಹೋದಪ್ಪ ಮಗನ ಅಲ್ಲ ನಾನು ಆದ್ರೆ ನಿಮ್ ಸ್ವಲ್ಪ ತಗ್ಗೇನು ಹಿಡ್ಕೊಂಡು ಅಡ್ಡಾಡಿ ಮಾರಿದ್ರು ಅಂಗಡಿಯಾಗಿ ಮಾರ್ಬೇಕು ಯಾರ ತಿನ್ನ ಕೊಡ ಹೆಂಗ್ ತಂದಿನಿ ಏನ್ ನಮ್ಮ ದೇಶದ ಕೆಲವೊಂದು ಪದ್ಧತಿಗಳೇ ಸರಿ ಇಲ್ಲ ಹಾಲು ಮಾರೋ ಪಾಪ ಮುಂಜಾನೆ ಮನೆ ಮನೆಗೆ ಹೋಗಿ ಹಾಲು ಹಾಕ್ತಾನೆ ಜಲ್ದಿ ಮಂದಿ ತಗೊಳ್ಳುದಿಲ್ಲ ಶನಿ ಮಾರೋ ಜಂಗಲ್ ಕುಡ್ದು ಅದು ಹಾಲು ಮಾರೋಂಗ ಶಾಪ ಸೆರೆ ಮಾರೋಂಗ್ ಹೊರ ದೇವ್ರ್ ಕೊಟ್ಟಿದ್ದು ಹಂಗೆ ಒಂದ್ಸಲ ದೇವ್ರ ಭಿಕ್ಷಕ ಭೂಮಿ ಬಂದಂತ ಹಾಲು ಮಾರೋನ್ ಎವ್ವಾ ತಾಯಿ ಧರ್ಮ ಮಾಡ್ರವ ಅಂದಾನೆ ಹಾಲು ಹಾಲ್ ಮಾರೋನ್ ದೇವ್ರಿಗೆ ನೀರ್ ಹಾಲು ಕೊಟ್ಟಳ ದೇವ್ರಿಗೆ ಸಿಟ್ಟು ಆ ದೇವ್ರಿಗೆ ನನಗ ನೀರ್ ಹಾಲು ಕೊಟ್ಟಳ ಇವ್ರೆಲ್ಲಾರ ಮನೆಗೂ ಅಡ್ಡಾಡಿ ಹಾಲು ಹಾಕೋಂಗಾಗ್ಲೇ ಶಾಪ ಕೊಟ್ಟಾನ ಮುಂದ್ ಸೆರೆ ಮಾರೋನ್ ಮನೆಗ್ ಬಂದಾನ ಅಲ್ಲಿ ಸೆರೆಮಾನವನ್ ಹೆತ್ತಿ ದೇವರಿಗೆ ವರ್ಗ್ನಲ್ ಚಾಯ್ಸ್ ಕೊಟ್ಬಿಡು ಚಾಯ್ಸ್ ಮಾಡದ ಗುಂಗನ್ಯಾಗ ದೇವ್ರು ಅಹಾ ನನ್ ನಮಗೆ ಸ್ವರ್ಪದಾಗ ತೇಲಿಸಿ ಅವ ನೀ ಇದ್ದಲ್ಲೇ ಎಲ್ಲಾರು ಬಂದು ಕುಡಿಯುವಂಗ ಆಗ್ದಂಗ ವಾರ ಕೊಟ್ಬಿಡು ಎಂತ ಚಂದ್ರ ಇಡ್ಲಿ ಚಟ್ನಿ ಮಾಡಿದ್ರೆ ಯಾರು ತಿನ್ನೋದಿಲ್ಲ ಆ ಪಾನಿಪುರಿ ಅಂಗಡಿಯಲ್ಲಿ ಕೆಳಕೊಂಡ್ರಿ ಏನ್ ಅವನೇ ಗೊತ್ತಲ್ಲ ಅದೇ ಕೈ ಅದ್ರಾಗ ಗಾಡಿ ಕೊಟ್ಟು ಕೊಟ್ರಿ ಕಾಲೇಜ್ ಹುಡುಗ್ಯಾರು ಓಯ್ಯ ಕೇಳತ್ತಿರೇ ಗೋರಿ ಗುಪ್ಪ ಅಲ್ಲೇ ಸ್ವಲ್ಪ ಉಪ್ಪು ಜಾಸ್ತಿ ವ್ಯಾಪಾರ ಆಗವಲ್ ಯಾಕ ಏನ್ ಆಚಾರ್ಯ ಬಾಳ ಮಾಡಿ ಯಾರನ್ನ ಮಾಟ ಮಾಡಿಸ್ ಯಾರಿಗೆ ನಿನ್ನ ನಿನ್ ಇಡ್ಲಿಗ ನೀನ್ ಹೇಳ್ತಿ ಕೂಡ ಮಾಡ್ಸ ಇಡ್ಲಿ ಮಾಡ್ಸ್ಯಾರು ಹೋಗ್ತೀನಿ ಹೆಂಡತಿ ಯಾಕೆ ಮಾಡಿಸ್ತಾರ ಇಲ್ಲೇ ಮಗನ ನೀ ದಾರಿ ತಪ್ಪೋದು ವಯಸ್ಸಿನ ಹುಡುಗರು ಕೊಳ್ಳಾಗ ತಾಯಿ ತಾಯಿ ಯಾಕೆ ಕಟ್ಕೊಂಡು ಅಡ್ಡತಾರ ಹೇಳು ದೇವ್ ಬಡ್ಕೋಬಾರ್ದಂತ ಅಲ್ಲ ತಮ್ಮ ಚಂದನ್ ಹುಡುಗಿಯರ್ ನಮ್ಗ ಬೆಳ್ಳಿ ಅಂತ ನೀನು ಹೇಳ್ತಿ ನೋಡಾ ಚಂದ್ರ ಬೇಕು ಮದ್ಯಕ್ಕಿಂತ ಮೊದಲ ಯಾವ ಅಪ್ಲಿಕೇಶನ್ ಹಾಕೇನಾ ಅದು ನಿನಗೆ ಈಗ ತಕ್ಕದಾ ಹಗಾ ನಾನು ಇನ್ನು ಇಲ್ಲ ಹೆಂಡ್ರಲ್ಲ ಏನು ಹೇಳ್ತಿ ಹೇಳ್ತಿ ಅಂತಂತಪ್ಪ ತೋ ಕರ್ಮನೆ करो ಆದ್ರೆ ನನಗೆ ಗೊತ್ತಿತ್ತು ಯಗೋ ನಿನ್ನ ಮದ್ಯ ಆಗಿಲ್ಲ ಅಂತ ಮತ್ತೆ ಕೇಳಿದಿ ಮಗಳನ್ನ ಕೊಡ್ಬೇಕಲ್ಲಪ್ಪ ಅದಕ್ಕೆ